ನಮಸ್ಕಾರ. ಕರ್ನಾಟಕ ಸರ್ಕಾರದ ಮಳೆಗಾಲದ ಅಧಿವೇಶನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಎರಡು ಹಿಂದೂ ವಿರೋಧಿ ಬಿಲ್ಗಳನ್ನು ಜಾರಿಗೆ ತರ್ತಾ ಇದೆ. ಒಂದು ದ್ವೇಷ ಭಾಷಣ ತಡೆ ಕಾಯ್ದೆ, ಮತ್ತೊಂದು ರೋಹಿತ್ ವೆಮುಲಾ ಬಿಲ್. ಈ ರೋಹಿತ್ ವೆಮುಲಾ ಬಿಲ್ ವಿಶೇಷವಾಗಿ ಹಿಂದೂ ಶಿಕ್ಷಣ ಸಂಸ್ಥೆಗಳಿಗೆ, ಹಿಂದೂ ವಿದ್ಯಾರ್ಥಿಗಳಿಗೆ, ಬಹುಸಂಖ್ಯಾತ ವಿದ್ಯಾರ್ಥಿಗಳಿಗೆ ಮತ್ತು ಹಿಂದೂ ಪ್ರೊಫೆಸರ್ಗಳಿಗೆ, ಟೀಚರ್ಸ್ಗಳ ಮೇಲೆ ಒಂದು ಭಯಾನಕ ಮಾರಕ ಅಸ್ತ್ರ ಆಗಲಿಕ್ಕಿದೆ. ಇದರಲ್ಲಿ ಅಲ್ಪಸಂಖ್ಯಾತರನ್ನು ಸಹ ರಕ್ಷಣೆ ಮಾಡುವಂಥ ವ್ಯವಸ್ಥಿತ ಪಿತೂರಿ ಇದೆ. ಇದು ದುರುಪಯೋಗ ಆಗುವ ಸಾಧ್ಯತೆ. ಅದರ ಜೊತೆಗೆ ದ್ವೇಷ ಭಾಷಣ ತಡೆ ಕಾಯ್ದೆಯನ್ನು ಜಾರಿಗೆ ತರ್ತಾ ಇದೆ. ಈ ದ್ವೇಷ ಭಾಷಣ ಅಂತ ಹೇಳಿದರೆ, ಈ ದ್ವೇಷ ಭಾಷಣದ ಹೆಸರಿನಲ್ಲಿ ಹಿಂದೂಗಳ, ಹಿಂದೂ ನಾಯಕರ, ಹಿಂದೂ ಸಂಘಟನೆಗಳ ಅಭಿವ್ಯಕ್ತಿ ಸ್ವಾತಂತ್ರ್ಯನ, ವಾಕ್ ಸ್ವಾತಂತ್ರ್ಯವನ್ನು, ನಮ್ಮ ಧಾರ್ಮಿಕ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವಂಥ ವ್ಯವಸ್ಥಿತ ಪಿತೂರಿ ಇದರ ಹಿಂದೆ ಅಡಗಿದೆ. ಯಾಕಂತ ಹೇಳಿದ್ರೆ, ಈ ದ್ವೇಷ ಭಾಷಣ ತಡೆ ಕಾಯ್ದೆ ಜಾರಿಗೆ ಬಂದರೆ ಐತಿಹಾಸಿಕವಾಗಿ ಹಿಂದೂ ಸಮಾಜದ ಮೇಲೆ ಆದಂಥ ಅನ್ಯಾಯಗಳಾದಂಥ ಮೊಘಲರ ಆಕ್ರಮಣಗಳಿರ್ಬೋದು, ಈ ಎಲ್ಲ ಐತಿಹಾಸಿಕ ಸತ್ಯಗಳನ್ನು ಹೇಳಿದರೆ ಅದು ದ್ವೇಷ ಭಾಷಣದ ಹೆಸರಿನಲ್ಲಿ ನಮ್ಮ ಮೇಲೆ FIR ಮಾಡುವಂಥ ಸಾಧ್ಯತೆ ಇದೆ. ಅಷ್ಟೇ ಅಲ್ಲ, ಇವತ್ತು ಹಿಂದೂ ಸಮಾಜವನ್ನು ಕೊರಿತಾ ಇರುವಂಥ ಲವ್ ಜಿಹಾದ್ ಇರ್ಬೋದು, ಮತಾಂತರ ಇರ್ಬೋದು, ಹಲಾಲ್ ಜಿಹಾದ್ ಇರ್ಬೋದು, ಈ ಎಲ್ಲ ಸಮಸ್ಯೆಗಳ ಬಗ್ಗೆ ನಾವು ಮಾತಾಡಿದರೂ ಸಹ ನಮ್ಮನ್ನು ದ್ವೇಷ ಭಾಷಣದ ಅಡಿಯಲ್ಲಿ ನಮ್ಮ ಮೇಲೆ ಪ್ರಕರಣ ದಾಖಲಿಸುವಂಥ ವ್ಯವಸ್ಥಿತ ಆತಂಕ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ದ್ವೇಷ ಭಾಷಣ ಮಸೂದೆ ಪಾಸಾಗಬಾರ್ದು. ಇದು ದುರುಪಯೋಗ ಆಗುವ ಸಾಧ್ಯತೆ ಇದೆ. ಈ ಮಸೂದೆಯ ವಿರುದ್ಧ ರಾಜ್ಯದ ಸುಮಾರು 50ಕ್ಕೂ ಅಧಿಕ ಶಾಸಕರಿಗೆ ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ಅಡಿಯಲ್ಲಿ ಎಲ್ಲ ಹಿಂದೂ ಸಂಘಟನೆಗಳ ಪ್ರಮುಖರು ಸೇರಿ, ವಕೀಲರು ಸೇರಿ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಸಹ ಹಿಂದೂಗಳ ಧಾರ್ಮಿಕ ವಾಕ್ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವಂಥ ಪ್ರಯತ್ನವನ್ನು ಮಾಡಬಾರ್ದು ಹೇಳುವ ಆಗ್ರಹವನ್ನು ಮಾಡ್ತಾ ಇದ್ದೇವೆ.